Hi hello everyone, welcome back to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗೆ ಆಚರಿಸಿದ್ರ ಹಬ್ಬ ಎಲ್ಲ? ಗ್ರ್ಯಾಂಡ್ ಅನ್ಸುತ್ತೆ. ನಾನೀಗ ಮಹಾರಾಷ್ಟ್ರದಲ್ಲಿದ್ದೀನಿ. ಇಡೀ ದೇಶದಲ್ಲಿ ಗಣಪತಿ ಹಬ್ಬನ ದೊಡ್ಡದಾಗಿ ಅಂದ್ರೆ ಗ್ರ್ಯಾಂಡ್ ಆಗಿ ಮಾಡೋ ಸ್ಟೇಟ್ ಯಾವ್ದು ಹೇಳಿ ಗೊತ್ತಾ ನಿಮ್ಗೆ? ನಾನು ಹೇಳ್ತೀನಿ ಕೇಳಿ, ಮಹಾರಾಷ್ಟ್ರ. ನಾನೀಗ ಮಹಾರಾಷ್ಟ್ರದಲ್ಲಿದ್ದೀನಿ. ಮಹಾರಾಷ್ಟ್ರದಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಈ ಹಬ್ಬನ. ನಮ್ಮ ಕಡೆ ಎಲ್ಲ ಹೆಂಗೆ ಅಂದ್ರೆ ಗಣಪತಿನ ಹಂಗೆ ತಗೊಂಡೋಗಿ ಮನೇಲಿ ಕೂರ್ಸ್ಬಿಟ್ಟು ಪೂಜೆ ಮಾಡ್ತೀವಿ. ಇಲ್ಲಿನ ಪದ್ಧತಿ ಹಂಗಲ್ಲ. ಪ್ರತಿಯೊಬ್ರು ಅಂಗಡಿಯಿಂದ ಮನೆಗೆ ತಗೊಂಡೋಗ್ಬೇಕಾದ್ರೆ ಅಲ್ಲಿಂದನೇ ಸೆಲೆಬ್ರೇಟ್ ಮಾಡ್ಕೊಂಡು ಡೋಲು ಬಜಾರ್ನ ಕರ್ ಕರೆಸಿ ಡ್ಯಾನ್ಸ್ ಮಾಡ್ಕೊಂಡು ಒಂದು ಗಾಡಿಲಿ ಅಥವಾ ತಲೆ ಮೇಲೆ ಇಟ್ಕೊಂಡು ಮನೆಗೆ ತಗೊಂಡೋಗಿ ಪೂಜೆ ಮಾಡ್ತಾರೆ. ಬನ್ನಿ ಇವಾಗ ನಿಮ್ಗೆ ತೋರಿಸ್ತೀನಿ. ನೋಡಿ ಗಾಯ್ಸ್, ಇಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲೂ ಕೂಡ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಗಣೇಶನ ವಿಗ್ರಹನ ಮನೆಗೆ ಇಷ್ಟೊಂದು ಗ್ರ್ಯಾಂಡ್ ಆಗಿ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಲೈಫಲ್ಲಿ ಇದೇ ಮೊದಲು ನೋಡ್ತಾ ಇರೋದು. ನಾನು ಎಲ್ಲೂ ಈ ರೀತಿ ನೋಡಿರ್ಲಿಲ್ಲ. ನೋಡಿ ತುಂಬಾ ಖುಷಿ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಡೋಲ್ ಬಾರಿಸ್ಕೊಂಡು ಮ್ಯೂಸಿಕ್ ಗ್ರೂಪ್ ಜೊತೆ ಮನೆಗೆ ಗಣೇಶನ welcome ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ನೋಡಿ. ಇಲ್ಲಿ ನೋಡಿ ಗೈಸ್, ಇಲ್ಲೊಂದು ಫ್ಯಾಮಿಲಿಯವರು ಮನೆಗೆ ತಗೊಂಡ್ ಹೋಗ್ತಾ ಇದ್ದಾರೆ. ಸಿಂಗಲ್ ಫ್ಯಾಮಿಲಿ ಕೂಡ ತಗೊಂಡ್ ಹೋಗ್ತಾರೆ ಮನೆಗೆ ಇದೇ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡು. ನೀವು ನೋಡ್ತಾ ಇರ್ಬೋದು, ಒಂದೇ ಫ್ಯಾಮಿಲಿಯವರು ಇವರು. ಅದಕ್ಕೆ ಹೇಳುದು ಮಹಾರಾಷ್ಟ್ರದಲ್ಲಿ ತುಂಬಾ ಗ್ರ್ಯಾಂಡ್ ಅಂತ ಗಣೇಶ ಹಬ್ಬ ಅಲ್ವಾ. ನಾನು ಇವ್ರನ್ನೇ ಫಾಲೋ ಮಾಡ್ಕೊಂಡು ಹೋದೆ. ನೋಡಿ ಇವ್ರು ಮನೆ ಹತ್ರ ಬಂದ್ರು. ಇಲ್ಲಿ ಮನೆ ಹತ್ರ ನೋಡಿ ಇವಾಗ ಅದಕ್ಕೆ ಆ, ನೀರಲ್ಲಿಂದ ತೊಳೆದು ಪೂಜೆ ಮಾಡಿ ಇವಾಗ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಣೇಶನ. ನೋಡ್ತಾ ಇರ್ಬೋದು ನೀವು, ಪೂಜೆ ಮಾಡ್ತಾ ಇದ್ದಾರೆ ಅವರು. ಇವಾಗ ಒಬ್ಬೊಬ್ಬರಾಗಿ ಮೆರವಣಿಗೆ ಮಾಡ್ಕೊಂಡು ಅವ್ರವ್ರ ಮನೆಗೆ ಗಣಪತಿನ ತಗೊಂಡು ಹೋಗ್ತಾ ಇದ್ದಾರೆ. ಸಂಜೆ ಎಲ್ಲಾ ಕಡೆನೂ ಕೂರಿಸ್ತಾರೆ. ಎಲ್ಲೆಲ್ಲಿ ಮೇಯ್ನ್ ಆಗಿ ಗಣಪತಿಗಳನ್ನ ಕೂರಿಸಿರ್ತಾರೆ. ಒಂದೊಂದು ಕಮ್ಯುನಿಟಿಯವರು ಒಂದೊಂದು ಅವ್ರವ್ರ ಏರಿಯಾದಲ್ಲಿ ಕೂರಿಸಿರ್ತಾರಲ್ಲ, ಅದನ್ನೆಲ್ಲ ನಾನು ನಿಮ್ಗೆ ವಿಡಿಯೋ ಮಾಡಿ ಈವ್ನಿಂಗ್ ತೋರಿಸ್ತೀನಿ.
ಇಲ್ಲಿ ಮಹಾರಾಷ್ಟ್ರ.
ಸ್ನೇಹಿತರೆ, ಇಲ್ಲಿ ಇವತ್ತು ಪೂಜೆಗೋಸ್ಕರ ಇದನ್ನೆಲ್ಲ ಬಳಸ್ತಾರೆ. ಅದರಲ್ಲಿ ಒಂದು ನನಗೆ ಡಿಫ್ರೆಂಟ್ ಆಗಿ ಕಾಣಿಸ್ತು. ರೆಡ್ ರೆಡ್ ಆಗಿದೆ, ಟೊಮೊಟೊನೂ ಅಲ್ಲ, ಈ ಕಡೆ ಬಿಲ್ಪತ್ರೆ ಕಾಯಿ ಇದೆಯಲ್ಲ ನಮ್ಮ ಕಡೆ ಬಿಲ್ಪತ್ರೆ ಎಲೆಗಳ ಜೊತೆ, ಅದು ಅಲ್ಲ, ಆದ್ರೆ ಫುಲ್ ರೆಡ್ ಆಗಿದೆ. ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದ್ರು ಗೊತ್ತಾದ್ರೆ ಹೇಳಿ. ಸಂಜೆಗೆ ನಿಮ್ಗೆ ಮಹಾರಾಷ್ಟ್ರದ ಗಣಪತಿ ಹಬ್ಬದ ವೈಭವನ ತೋರಿಸ್ತೀನಿ ಫ್ರೆಂಡ್ಸ್, ಯಾರು ಮಿಸ್ ಮಾಡಬೇಡಿ. ನಾನು ಏಳು ಎಂಟು ಗಂಟೆ ಅಷ್ಟೊತ್ತಿಗೆ ಅಪ್ಡೇಟ್ ಮಾಡ್ತೀನಿ. ನಿಮ್ಗೆ ಚೆನ್ನಾಗಿ ಅನ್ಸುತ್ತೆ ನೋಡಿ, ಖುಷಿಯಾಗುತ್ತೆ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಮತ್ತೆ ಈವ್ನಿಂಗ್ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.